ನೆನಪಿನ ಶಕ್ತಿ ಕುಂಠಿತ ಆದಾಗ ತಂತ್ರಜ್ಞಾನಗಳನ್ನು ನಾವು ಬಳಸ್ತೀವಿ. ಆದರೆ ಎಡಭಾಗದ ಕೈಯನ್ನು ನೀವು ಈ ಪ್ರಾಣಾಯಾಮವನ್ನು ಮಾಡಿ, ತೊಂದರೆ ಏನೂ ಇಲ್ಲ. ನಮಸ್ಕಾರ ಆತ್ಮೀಯರೇ, hamsa yoga ದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ವಯಸ್ಸಾದಂಥವರು ಎಲ್ಲರಿಗೂ ಕೂಡ ಈ ಸಮಸ್ಯೆ ಇರುವಂಥದ್ದು. ಈ ಸಮಸ್ಯೆ ಯಾವುದು ಅಂತ ನೋಡುವುದಾದರೆ ನೆನಪಿನ ಶಕ್ತಿ. ನೆನಪಿನ ಶಕ್ತಿ ಕುಂಠಿತ ಆದಾಗ ಮನುಷ್ಯನಿಗೆ ಜಿಗುಪ್ಸೆ ಬರುವಂಥದ್ದು. ಏನೇ ಮಾಡಬೇಕಂದ್ರೂ ಕೂಡ ನೆನಪಿನ ಶಕ್ತಿ ಬಹಳ ಅವಶ್ಯವಾಗಿ ಬೇಕೇ ಬೇಕು ಪ್ರತಿಯೊಬ್ಬ ಮನುಷ್ಯನಿಗೂ. ಪ್ರತಿಯೊಂದು ಜೀವಿಗೂ ಕೂಡ ಬೇಕಾಗಿರುವಂಥದ್ದು ಸ್ಮರಣಶಕ್ತಿ, ಅದರಲ್ಲಿ ವಿಶೇಷವಾಗಿ ಮನುಷ್ಯನಿಗೆ. ಈಗ ಆಧುನಿಕ ತಂತ್ರಜ್ಞಾನದ ವಿಧಾನದಲ್ಲಿ ನಾವು ಮುಂದೆ ಹೋಗಿದ್ದೀವಿ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ತುಂಬ ನಾವು ಹಿಂದೆ ಉಳಿದಿರುವಂಥದ್ದು ಅಷ್ಟೇ ಕಟು ಸತ್ಯ. ನಾವು ಮೊಬೈಲ್ ಬಳಸ್ತೀವಿ, ಕಂಪ್ಯೂಟರ್ ಬಳಸ್ತೀವಿ, ಇನ್ನೂ ಅನೇಕ ರೀತಿಯಾದ ತಂತ್ರಜ್ಞಾನಗಳನ್ನು ನಾವು ಬಳಸ್ತೀವಿ. ಆದರೆ ತಂತ್ರಜ್ಞಾನದ ನೆಪದಲ್ಲಿ ನಮ್ಮ ಸ್ಮರಣಶಕ್ತಿಯನ್ನು ಕುಂಠಿತಗೊಳಿಸ್ತಾ ಹೋಗ್ತೀವಿ. ಆಗ ಮುಂಚೆ ಎಷ್ಟೋ ನಂಬರ್ಗಳು ನೆನಪಿರ್ತಾ ಇತ್ತು ನಮಗೆ, ಬರೀತಾ ಇದ್ವಿ, ಓದ್ತಾ ಇದ್ವಿ. ಆದರೆ ಈಗ ಅದೆಲ್ಲ ಆಗೋದಿಲ್ಲ. ಹಾಗೆ ಟಕ ಟಕ ಟಕ್ ಅಂತೇಳಿ ಮಾಡುವಂಥದ್ದು. ಅದರಿಂದ ಏನಾಗುತ್ತೆ, ನಮ್ಮ ದೇಹದ ಬಳಕೆ ಸೊನ್ನೆ ಆಗುತ್ತೆ. ನಮ್ಮ ದೇಹದ ಬಳಕೆ ಯಾವಾಗ ಸೊನ್ನೆ ಆಗುತ್ತೆ, ನಮಗೆ ಆಟೋಮೆಟಿಕ್ಕಾಗಿ ನಮ್ಮ ತರಂಗಗಳು, ನಮ್ಮ ಸ್ಮರಣಶಕ್ತಿ ಎಲ್ಲವೂ ಕೂಡ ದಿನೇ ದಿನೇ ಕುಂಠಿತ ಆಗುತ್ತೆ. ಅದಕ್ಕಾಗಿ ಸುಲಭವಾದಂಥ ಈ ಪ್ರಾಣಾಯಾಮದ ಜೊತೆಯಲ್ಲಿ ನೀವು ದಿನ ಅಭ್ಯಾಸ ಮಾಡುವುದರಿಂದ ವಿಶೇಷವಾದ ಸ್ಮರಣಶಕ್ತಿ ನಿಮ್ಮದಾಗುವುದರಲ್ಲಿ ಅನುಮಾನನೇ ಇಲ್ಲ. ಕೆಲವು ಮಕ್ಕಳು ಎಷ್ಟೋ ಓದ್ತಾ ಇರ್ತಾರೆ, ಏನೂ ಕೂಡ ಪ್ರಯೋಜನ ಆಗೋದಿಲ್ಲ. ಅಲ್ಲಿ ಕಲ್ಪನಾರಹಿತವಾಗಿ ಅವರು ಅಭ್ಯಾಸ ಮಾಡುವಂಥದ್ದು ಒಂದು ತಪ್ಪು. ಇನ್ನೊಂದು, ನನಗೆ ಸ್ಮರಣಶಕ್ತಿ ಇಲ್ಲ, ನನಗೆ ನೆನಪೇ ಇಲ್ಲ ಎನ್ನುವಂಥದ್ದು ಎರಡನೆಯ ತಪ್ಪು. ಎಲ್ಲ ಮನುಷ್ಯರಲ್ಲಿ ಕೂಡ ಇದೇ ತಪ್ಪುಗಳು ಆಗುವಂಥದ್ದು. ಆ ತಪ್ಪುಗಳು ಆಗಬಾರ್ದು ಅಂದರೆ ನಾವು ಕೆಲವೊಂದು ನಮ್ಮ ಜೀವನದಲ್ಲಿ ಬದಲಾವಣೆ ಮಾಡಿಕೊಂಡಾಗ ನಮಗೆ ಬದಲಾವಣೆ ಆಗುತ್ತೆ, ಇಲ್ಲದೇ ಇದ್ದರೆ ಬದಲಾವಣೆ ಆಗೋದಿಲ್ಲ. ಆದಷ್ಟು ಬಲಗೈಯನ್ನು ಬಳಸ್ತಾ ಇರ್ತೀವಿ ನಾವು ಯಾವಾಗಲೂ ಕೂಡ. ಈಗ ಎಡಗೈನ ಬಳಸುವುದರಿಂದ ಬಲಭಾಗದ ಮೆದುಳು ಆಕ್ಟಿವ್ ಆಗುತ್ತೆ. ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ. ಏನೇ ತೊಗೊಳಕ್ಕೆ ಹೋದರೂ ಕೂಡ, ಏನೇ ತೊಗೊಂಡ್ರೂ ಕೂಡ ನೀವು ಎಡಭಾಗದಿಂದ ತಗೊಳ್ಳಿ. ಆದರೆ ಎಡಭಾಗದ ಕೈಯನ್ನು ನಾವು ಏನಕ್ಕೂ ಪ್ರಯೋಜನ ಇಲ್ಲ ಅನ್ನುವಂಥ ರೀತಿಯಲ್ಲಿ ನಾವು ಮಾಡ್ತೀವಿ. ಯಾರಿಗೆ ಕೊಡಬೇಕಾದ್ರೂ ಬಲಗೈ, ಎಡಗೈ ಕೊಟ್ಟರೆ ಹೇಯ್ ಅಂತಾರೆ ಅಲ್ವಾ? ಅದೇ ರೀತಿ ನಮಗೆ ಸೃಜನಶೀಲತೆ ಅನ್ನುವಂಥದ್ದು, ಕ್ರಿಯೇಟಿವಿಟಿ ಅನ್ನುವಂಥದ್ದು ಈ ಭಾಗದಲ್ಲಿ, ಇಮೇಜಿನೇಷನ್ ಅನ್ನುವಂಥದ್ದು ಈ ಭಾಗದಲ್ಲಿ ಜಾಸ್ತಿ ಇರುತ್ತೆ. ಅದನ್ನು ಈ ಬಲಭಾಗದ ಮೆದುಳನ್ನು ನಾವು ಆಕ್ಟಿವ್ ಮಾಡ್ಕೋಬೇಕಂದ್ರೆ ಏನು ಮಾಡಬೇಕು? ಎಡಗೈಯನ್ನು ಹೆಚ್ಚು ಬಳಸಬೇಕು. ಆಗ ನಿಮಗೆ ಬಲಭಾಗದ ಮೆದುಳು ಆಕ್ಟಿವ್ ಆಗುತ್ತೆ. ಯಾವ ರೀತಿ ಬೇಕಾದರೂ ಬಳಸ್ಕೊಳ್ಳಿ, ತೊಂದರೆ ಏನಿಲ್ಲ. ಈಗ ಪ್ರಾಣಾಯಾಮಕ್ಕೆ ಹೋಗೋಣ. ಆ ಪ್ರಾಣಾಯಾಮದ ಹೆಸರು bramari pranayama ಎನ್ನುವಂಥದ್ದು. ಕೆಲವೊಬ್ಬರು ಕೇಳಿದರು, ತುಂಬ ಜನ ಕೂಡ ಕಮೆಂಟಲ್ಲಿ ಕೇಳಿದ್ದಾರೆ. ಅದಕ್ಕಾಗಿ ಅವರಿಗಾಗಿ ಮತ್ತು ಇನ್ನು ಸಮಾಜದ ಎಲ್ಲ ವ್ಯಕ್ತಿಗಳಿಗಾಗಿ, ಕೆಲವೊಬ್ಬರಿಗೆ ಗೊತ್ತಿರಬಹುದು, ಕೆಲವೊಬ್ಬರಿಗೆ ಗೊತ್ತಿಲ್ಲದೇ ಇರಬಹುದು. ಏನೇ ಇರಲಿ, ನನ್ನ ಕೆಲಸ ನಾನು ಮಾಡ್ತೀನಿ ಇವತ್ತು. ಆ bramari pranayama ಮಾಡುವಂಥ ವಿಧಾನ ತುಂಬ ಸುಲಭವಾದಂಥದ್ದು. ಕನಿಷ್ಠ 5 ರಿಂದ 10, ಕನಿಷ್ಠ ಪಕ್ಷ 30 ದಿನನಿತ್ಯ ನೀವೇನಾದರೂ ಅಭ್ಯಾಸ ಮಾಡಿದಂತಹ ಪಕ್ಷದಲ್ಲಿ ಒಂದು 3 ತಿಂಗಳಲ್ಲಿ ನೋಡಿ ನಿಮ್ಮ ಮೆಮೊರಿ ಯಾವ ರೀತಿ ರೇಸ್ ಆಗುತ್ತಂತೇಳಿ ಗೊತ್ತೇ ಆಗುವುದಿಲ್ಲ. ನೀವು ಊಹೆ ಮಾಡೋದಕ್ಕೂ ಕೂಡ ಆಗುವುದಿಲ್ಲ. ಆದರೆ ದಿನನಿತ್ಯ ಅಭ್ಯಾಸ ಇರಬೇಕು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ, ವಯಸ್ಕರವರೆಗೂ ನೀವು ಯಾರಾದರೂ ಬೇಕಾದರೂ ಅಭ್ಯಾಸ ಮಾಡು, ಮುದುಕರಾಗಿರಬಹುದು, ಅಭ್ಯಾಸ ಮಾಡಿ ತೊಂದರೆ ಏನೂ ಇಲ್ಲ. ನನಗೆ ವಯಸ್ಸಾಗಿದೆ, ನಾನ್ಯಾಕೆ ಮಾಡಬೇಕು ಅಂತ ಅನ್ಬೇಡಿ ಯಾವುದೇ ಕಾರಣಕ್ಕೂ. ನಿಮ್ಮಿಂದ ಕೂಡ ಕೆಲವೊಂದು ಸಮಾಜದ ಉದ್ಧಾರ ಕೆಲಸಗಳು ನಡೆಯುವಂಥದ್ದು ಇರುತ್ತೆ. ಅದು ನಾವು ಆಗೋದಿಲ್ಲ, ನನ್ನ ಕೈಲಿ ಆಗೋದಿಲ್ಲ ಅಂತ ಬಿಟ್ಟಾಗ ಎಷ್ಟೋ ಕೆಲಸಗಳು ನಿಲ್ಲುವಂಥದ್ದು ಕೂಡ ಆಗಿದೆ, ಆಗುತ್ತೆ ಕೂಡ.
ಅದನ್ನು ಎಂದೂ ಕೂಡ ವಯಸ್ಸನ್ನು ನೀವು ಲೆಕ್ಕಿಸದೆ ಅದೊಂದು ನಂಬರ್ ಅನ್ನುವಂಥ ರೀತಿಯಲ್ಲಿ ನೀವು ವಿಚಾರ ಮಾಡಿ ನೋಡಿ ಬೇಕಾದರೆ. ಬನ್ನಿ ಈಗ ಪ್ರಾಣಾಯಾಮಕ್ಕೆ ಹೋಗೋಣ. ಈ ಉಗುರು ಕೆಲವೊಬ್ಬರು ಬೆಳೆಸಿರ್ತಾರೆ. ಉಗುರು ಇರುವಂಥವರು ಮೇಲ್ಭಾಗದ ಈ ಭಾಗಕ್ಕೆ ಒತ್ತಿಟ್ಕೊಳ್ಳಿ, ಅಷ್ಟೊಂದು ಸುರಕ್ಷಿತ ಅಲ್ಲ ಇದು. ಈಗ ಬೆರಳನ್ನು ಈ ಕಿವಿಯ ಒಳಭಾಗಕ್ಕೆ ತಳ್ಳಬೇಕು ಪೂರ್ತಿಯಾಗಿ ಈ ರೀತಿ. ಮೇಲ್ಭಾಗಕ್ಕೆ ಈ ಮುಚ್ಚಬಾರ್ದು ಯಾವುದೇ ಕಾರಣಕ್ಕೂ. ಒಳಭಾಗಕ್ಕೆ ಬೆರಳು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನು ಒಳಭಾಗಕ್ಕೆ ತಳ್ಳುವಂಥದ್ದು. ಒಟ್ಟಿನಲ್ಲಿ ಈ ಕಿವಿ ಮುಚ್ಚಿದಾಗ ಹೊರಗಡೆ ಶಬ್ದ ನಿಮಗೆ ಯಾವುದೇ ಕಾರಣಕ್ಕೂ ಕೇಳಿಸಬಾರ್ದು. ನಿಮ್ಮ ಜೇಂಕಾರದ ಶಬ್ದ ಮಾತ್ರ ನಿಮಗೆ ಗೊತ್ತಾಗಬೇಕು ಅನ್ನುವಂಥದ್ದು. ಮೂಗಿಂದ ಶ್ವಾಸ ತಗೋಬೇಕು, ಬಿಡೋ ಟೈಮಲ್ಲಿ ಅನ್ನುವಂಥ ಜೇಂಕಾರ ಮಾಡಬೇಕು. ಬನ್ನಿ.
ಪ್ರಾಣಾಯಾಮ ಮುಗಿದ ನಂತರ ಕಣ್ಣುಗಳು ತೆರೆಯಬಾರದು. ಕಿವಿಗಳು ಒಂದು ಸ್ವಲ್ಪ ಪ್ರಮಾಣದಲ್ಲಿ ಬಿಸಿ ಇರುತ್ತೆ, ಅದನ್ನು ಸಹಜವಾಗಿ ಗಮನಿಸಬೇಕು. ಒಂದು ವೇಳೆ ನೀವು ಹೆಚ್ಚು ಸಂಖ್ಯೆಗಳನ್ನು, ಹೆಚ್ಚು ರೌಂಡ್ಗಳನ್ನು ಮಾಡಬೇಕು ಎಂದಾಗ ಕೈಗಳ ನೋವು ಬರುವಂಥದ್ದು ಇರುತ್ತೆ. ಮಧ್ಯೆ ಮಧ್ಯೆ 5-6 ಮಾಡಿ ಗ್ಯಾಪ್ ಕೊಟ್ಟು ಮತ್ತೆ ಹಾಗೆ ಮುಂದುವರೆಸಿ, ತೊಂದರೆ ಏನೂ ಇಲ್ಲ. ಆನಂತರ ಎರಡೂ ಕೈಗಳನ್ನು ಹೀಗೆ ಸಹಜವಾಗಿ ಉಜ್ಜಿ ಲಘುವಾಗಿ ಮುಖಕ್ಕೆ ಸ್ಪರ್ಶಿಸುವಂಥದ್ದು. ಇಷ್ಟೇ ಈ ಭ್ರಮರಿ ಪ್ರಾಣಾಯಾಮ. ಈ ಭ್ರಮರಿ ಪ್ರಾಣಾಯಾಮವನ್ನು ಕಿವಿ ತೊಂದರೆ ಇರುವಂಥವರು ಮಾಡಬಾರದು ಯಾವುದೇ ಕಾರಣಕ್ಕೂ. ಕಿವಿಯ ತೊಂದರೆ ವಾಸಿ ಆದ ನಂತರ ನೀವು ಈ ಪ್ರಾಣಾಯಾಮವನ್ನು ಮಾಡಿ, ತೊಂದರೆ ಏನೂ ಇಲ್ಲ. ಈ ಪ್ರಾಣಾಯಾಮದಿಂದ ನಿದ್ರಾಹೀನತೆ ಇರುವಂಥವರಿಗೆ ತುಂಬ ವರದಾನ. ಸಂಜೆ ಮಲಗುವುದಕ್ಕಿಂತ ಮುಂಚಿತವಾಗಿ ಅದೇ ಬೆಡ್ ಮೇಲೇ ನೀವು ಯಾವ ಜಾಗ ಮಲಗ್ತೀರಿ ಆ ಜಾಗದಲ್ಲೇ ಕೂತು ಒಂದು 5 ರಿಂದ 10 ಬಾರಿ ಭ್ರಮರಿ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಿ ಹಾಗೆ ಮಲಗುವುದರಿಂದ ಉನ್ನತವಾದ ನಿದ್ದೆ ಬರುತ್ತೆ. ಮಾತ್ರೆ ಅದು ಇದು ಅನ್ನುವಂಥದ್ದು ಅವಶ್ಯಕತೆ ಇಲ್ಲ. ಮತ್ತು ಹಾಗೆ ನೆನಪಿನ ಶಕ್ತಿಗೆ ಒಂದೆಲಗ ಬ್ರಾಹ್ಮಿ ಸೊಪ್ಪು ಅಂತಲೂ ಕೂಡ ಕರೆಯುವಂಥದ್ದು ರೂಢಿಯಲ್ಲಿದೆ. ಆ ಸೊಪ್ಪು ನಿಮಗೇನಾದರೂ ಸಿಕ್ಕರೆ ಅದನ್ನು ಚಟ್ನಿ ರೂಪದಲ್ಲಿ ಮಾಡಿ ನೀವು ಇದನ್ನು ತಗೋಬೋದು. ಹಾಗೇ ಬೇಕಾದರೂ ಚೀವ್ ಮಾಡಬಹುದು ಬಾಯಲ್ಲಿಟ್ಕೊಂಡು. ಅದು ಕೂಡ ಒಂದು ವರದಾನವಾಗಿ ನಿಮಗೆ ಪರಿಣಾಮ ಬೀರುತ್ತೆ. ಇಷ್ಟು ಮಾಡಿ ನಿಮ್ಮ ಸ್ಮರಣಶಕ್ತಿಯನ್ನು ನಿಮ್ಮ ಕೈಯಾರೆ ನಿಮ್ಮ ದೇಹದ ಬಳಕೆಯಿಂದ ಇಂತಹ ಪ್ರಾಣಾಯಾಮ ಮಾಡುವುದರಿಂದ ಮನಸ್ಥಿತಿಗಳನ್ನು ಬದಲಾಯಿಸಿ ಮಾನಸಿಕವಾಗಿ ಕುಗ್ಗದೆ ತಗ್ಗದೆ ಯಾವುದೇ ಕಾರಣಕ್ಕೂ ಚಿಂತೆ ಮಾಡದೆ ನಿಮ್ಮ ದೇಹದ ಬಳಸುವಂಥ ಪ್ರಕ್ರಿಯೆಯಲ್ಲಿ ನೀವು ತೊಡಗಬೇಕು. ಯೋಗ ಮಾಡಿ ರೋಗಮುಕ್ತರಾಗಿ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.